ಬೀದರ್ ಬೀದರ್ನಲ್ಲಿ ಐವತ್ತು ಸೆಲ್ಸಿಯಸ್ ಬಂದಿತ್ತು. ಗುಲ್ಬರ್ಗದಲ್ಲಿ ನ್ಯಾಚುರಲಿ ನಲ್ವತ್ತು ಸೆಲ್ಸಿಯಸ್ ವರೆಗೆ ಇರ್ತದೆ, ಬಟ್ ಅಲ್ಲಿ ಐವತ್ತು ಪ್ಲಸ್ ಬಂತು. ಅಂತ ಒಂದು ಹಾಟ್ ವಾತಾವರಣದಲ್ಲಿ ನೀವು ಹೇಗೆ ಬದುಕಲಿಕ್ಕೆ ಸಾಧ್ಯ ಆಗ್ತದೆ? ಉತ್ತರ ಭಾರತದಲ್ಲಿ ಸಾವಿರಾರು ಜನ ಸತ್ತೋದ್ರು. ಕೆಲವು ಕಡೆ ಆ ಹೀಟಿನಿಂದ ಫ್ಲಡ್ ಆಗಿ, ಪ್ರವಾಹ ಆಗಿ ಅದರಿಂದ ಕೆಲವು ಜನ ಸತ್ತೋದ್ರು. ಈ ತರ ಅಪಾಯಗಳು ಆಗ್ತಾ ಇದೆ. ನಾವು ಬಹಳ ಸಂದರ್ಭದಲ್ಲಿ ಏನಂತ ಗೊತ್ತಾ, ಎಲ್ಲ ಹೊರಗಡೆ ಆಗ್ತದೆ ಬಿಡೋ, ನಮ್ಗೇನಾಗ್ತದೆ, ನಾವು ಸೇಫ್ ಅಂತ ಯೋಚನೆ ಮಾಡ್ತೀವಿ. ಆ ತರ ಇಲ್ಲ. ಕೊಡಗುದಲ್ಲಿ ಭೂಕುಸಿತ ಆಯಿತು, ಉತ್ತರ ಕನ್ನಡ ಜಿಲ್ಲೆಯ ಕಳಚೆಯಲ್ಲಿ ಭೂಕುಸಿತ ಆಯಿತು, ಬಹಳಷ್ಟು ಪ್ರದೇಶಗಳಲ್ಲಿ ಭೂಕುಸಿತ ಆಗ್ತಾ ಇದೆ. ನಾಳೆ ಗೊತ್ತಿಲ್ಲ ಯಾವ ಊರಿನಲ್ಲಿ ಭೂಕುಸಿತ ಆಗ್ತದೆ, ಏನಾಗ್ತದೆ. ನಿಮ್ಗೆ ಇಲ್ಲಿ ಅವರೆಲ್ಲ ನೀವು ಹೊಸ ಹುಡುಗರು ಇರೋದ್ರಿಂದ ನಿಮ್ಗೆ ಗೊತ್ತಿರ್ಲಿಕ್ಕಿಲ್ಲ. ಇಲ್ಲಿ ಕೋಲ್ಸಿರ್ಸಿ ಏರಿಯಾದಲ್ಲೇ ಒಂದು ಭೂಕುಸಿತ ಆಯ್ತು. ನಮ್ಮ ಜೇನ್ ಕಟ್ ಜೇನ್ ಕಟ್ಟ ಕೊಡ್ಲು ಅಂತಿದೆ ಆ ಕಡೆ, ಆ ಭಾಗದಲ್ಲಿ ಒಂದು ಭೂಕುಸಿತ ಆಗಿತ್ತು. ಸೊ ನಾವು ಅಂದ್ಕೊಂಡ್ವಿ ನಮ್ಗೇನು ಅಪಾಯ ಇಲ್ಲ ಅಂತ, ಆದ್ರೆ ಬರ್ತಾ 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 ಎಲ್ಲವೂ ಅಪಾಯದಲ್ಲಿ ಇದ್ದೇವೆ ನಾವು. ಅದನ್ನು ಪಾರಾಗೋದು ಹೇಗೆ? ಗಿಡವನ್ನು ನೆಡಬೇಕು, ಪರಿಸರಕ್ಕೆ ಪೂರಕವಾದ ಕೆಲಸವನ್ನು ಮಾಡಬೇಕು, ಪ್ಲಾಸ್ಟಿಕ್ ಬಳಕೆಯನ್ನ ಸಾಧ್ಯವಾದಷ್ಟು ಕಡಿಮೆ ಮಾಡಬೇಕು, ಮರವನ್ನು ಕಡಿಲೇಬಾರದು. ಕಡಿಲಿಕ್ಕೆ ಸಾಧ್ಯ ಕಡಿಲೇಬೇಕಾದಂಥ ಅನಿವಾರ್ಯತೆ ಇದ್ರೆ ಮೂರು ಟೊಂಗೆಯಲ್ಲಿ ಒಂದು ಟೊಂಗೆ ಕಡೀರಿ. ವೀರಭದ್ರ ನಾಯಕರು ಮತ್ತೆ ನಮ್ಮ ಆನಂದ್ ನಾಯಕರೆಲ್ಲ ಹೇಳಿದ್ದಾರೆ. ಸೊ ಇದನ್ನ ಈಗ ನಾವೇನಾದ್ರೂ ಟೋಟಲ್ ಅವಾಯ್ಡ್ ಮಾಡೋಣ, ಇದನ್ನ ಬಿಟ್ಟು ಬಿಡೋಣ, ಸಾಧ್ಯ ಇಲ್ಲ. ನಾವು ಒಂದು ಜೀವ, ನಾವು ಡಿಪೆಂಡ್ ಇದ್ದೀವಿ ಪರಿಸರದ ಮೇಲೆ. ಬಟ್ ನಾವು ಎಷ್ಟು ಯೋಚನೆ ಮಾಡಿ ವರ್ತಿಸ್ಬೇಕು ಅಂತಂದ್ರೆ, ನಮ್ಮ ನಡವಳಿಕೆ ಹೇಗಿರ್ಬೇಕಂತಂದ್ರೆ, ಇವತ್ತು ಇದನ್ನ ನಾಶ ಮಾಡೋದು ಬೇಡ, ಒಂದು ಪೋಸ್ಟ್ಪೋನ್ ಮಾಡೋಣ, ಒಂದು ಹಂಡ್ರೆಡ್ ಇಯರ್ಸ್, ಒಂದು ತೌಸಂಡ್ ಇಯರ್ಸ್ ಆ ಥರ. ನಮ್ಮ ಕಾಲ ಮುಗ್ದೋಗ್ತದೆ, ಐವತ್ತರವತ್ತು ವರ್ಷ, ಒಂದು ನೂರು ವರ್ಷಕ್ಕೆ ಮುಗ್ದೋಗ್ತದೆ. ನೆಕ್ಸ್ಟ್ ಏನು ಅಂತ ನಾನು ಇನ್ನೊಂದು ತಂದಿದ್ದೆ, ಅದನ್ನು ಓದ್ಲಿಕ್ಕೆ.